ಹೋದ ವರ್ಷದಿಂದ ಇದ್ದೇನೆ. ಇವಾಗ ನಮ್ಮ ದೊಡ್ಡ ಬುದ್ಧಿ ನಮ್ಮ ನಮ್ಮ ಡಾಕ್ಟರ್ ಶ್ರೀ ಶಿವಕುಮಾರ ಮಹಾಸ್ವಾಮೀಜಿಗಳು ನಾವು ಹೋದ ವರ್ಷದಿಂದ ನೋಡುತ್ತಿದ್ದೇವೆ. ಈ ವರ್ಷ ನಮಗೆ ಕಣ್ಣು ಕ ಕಣ್ಣಿಗೆ ಕಾಣಲಾರಾಗಿದ್ದಾರೆ. ಆದ್ದರಿಂದ ನಾವು ದಿವಸ ಪ್ರಾರ್ಥನೆಯಲ್ಲಿ ಭಕ್ತಿಯಲ್ಲಿ ಮತ್ತು ದೇವರಿಗೆ ಬೇಡಿಕೊಳ್ಳುತ್ತಿದ್ದೇವೆ. ಇವಾಗ ಅವರು ಇಲ್ಲಾರಂಗೆ ನಮಗೆ ದುಃಖವಾಗಿದೆ ಅಷ್ಟೆ.
ನನ್ನ ಹೆಸರು ವಿನಾಯಕ್ ಅಂತ. ನಾನು ಹೋದ ವರ್ಷದಿಂದ ಇಲ್ಲೇ ಐದನೇ ಕ್ಲಾಸ್ನಿಂದ ಇಲ್ಲೇ ಓದ್ತಿದ್ದೇನೆ. ದೊಡ್ಡ ಬುದ್ಧಿಯವ್ರು ನಾನು ನೋಡ್ತಾ ಇದ್ದೇನೆ. ನಾನು ಈಗ ದೊಡ್ಡ ಬುದ್ಧಿಯವ್ರು ಈಗ ನಾವು ದೊಡ್ಡ ಬುದ್ಧಿಯವ್ರು ನೋಡ್ತಿದ್ದು, ಈಗ ದೊಡ್ಡ ಬುದ್ಧಿಯವ್ರಿಗೆ ಕಣ್ಣು ಮುಚ್ಚಾರಲ್ಲ, ಅದಕ್ಕೆ ನಾವು ನೋಡಿ ದುಃಖ ಬರ್ತೈತಿ ಈಗ ನಮಗೆ. ಅವಾಗಿಂದ ಜ್ಞಾನದಿಂದ ಭಕ್ತಿಯಿಂದ ಪ್ರೇಯರ್ ಪ್ರಾರ್ಥನೆ ಮಾಡ್ತಿದ್ದು, ಈಗ ಈಗ ಇಲ್ಲ ಆಗ್ಯಾರ. ಅದಕ್ಕೆ ನಾನು ಒಂದು ಎರಡು ಮಾತುಗಳನ್ನು ಹೇಳಿ ಬೈ ಮುಗಿಸುತ್ತೇನೆ.
ನಾವಿಲ್ಲೇ ಮಠದಲ್ಲಿ ಓದ್ತಿರೋದು. ನಮ್ಮ ಹೆಸರು ಚೆನ್ನಪ್ಪ ಅಂತೇಳಿ, ಇವನ ಹೆಸರು ವಿನಯ್ ಕುಮಾರ್ ಅಂತೇಳಿ.
ಹ್ಞೂ
ಇದನ್ನು ಅವರು ದಿನ ಬೆಳಗ್ಗೆ ಮೂರು ಗಂಟೆಗೆ ಎದ್ದು
ಲಿಂಗ ಲಿಂಗ ಪೂಜೆ ಮಾಡ್ತಿದ್ರು.
ಲಿಂಗ ಪೂಜೆ ಮಾಡೋದು, ಮೂರು ಗಂಟೆಗೆ ಜಳಕ ಮಾಡಿ ಜಲ್ದಿ ಇಲ್ಲಿ ಒಂಬತ್ತು ಗಂಟೆಗೆ ಬಂದು ದರ್ಶನ ಕೊಡೋದು,
ನಮಗೆ ದರ್ಶನ ಕೊಟ್ಟರು.
ಹ್ಞೂ
ನಮಗೆ ದರ್ಶನ ಕೊಡೋದು. ಆಮೇಲೆ ಕಡೆಗೆ ನಾವು ಹುಷಾರಾಗಿದ್ದೇವೇನೆಲ್ಲ, ನಮಗೆ ನೀರೆಲ್ಲ ಸಪ್ಲೈ ಆಗ್ತಿದೆ ಏನೆಲ್ಲ ಎಲ್ಲ ಚಿಕ್ಕ ಬುದ್ಧಿರ್ತಕ್ಕೆಲ್ಲ ಕೇಳೋದು ಎಲ್ಲ ಮಾಡ್ತಿದ್ರು.
ನಮಗೆಲ್ಲ ವ್ಯವಸ್ಥೆ ಇತ್ತು.
ಹ್ಞೂ
ಹ್ಞೂ
ನಿಮಗೆಲ್ಲ ಮಾತಾಡ್ಸ್ತಿದಾರಾ?
ನಮಗೆ ಮಾತಾಡ್ಸಿದ್ರೆ ನಾ
ಮಾತಾಡ್ಸ್ತಿದ್ರಾ? ಹೆಂಗೆ ಮಾತಾಡ್ಸಿದ್ರು ನಿಮಗೆಲ್ಲ?
ಎಲ್ಲರೂ ಊರಿಗೆ ಹೋಗ್ತಿದ್ರೆ ಅಲ್ಲಿ ಮಂಚದ ಮ್ಯಾಗ ಬಂದು ಕುಂತು ಅಳ್ತಿದ್ರು.
ಹಾಂ.
ಚೆನ್ನಾಗಿ ಹೋಗ್ರಿ ಅವರಿಗೆ ಅಂತ ಹೇಳ್ತಿದ್ರು.
ಹ್ಞೂ
ಚೆನ್ನಾಗಿ ಹೋರಿ, ಟ್ರೈನಾಗೆಲ್ಲ ಇದಕ್ಕೆ ಟ್ರೈನಿಗೆಲ್ಲ ನಕ್ಕಂತ ಹೋರಿ.
ಗುರುಗಳೆಲ್ಲ ನಿಮ್ಗೆ ಏನು ಹೇಳ್ಕೊಟ್ಟಿದ್ದಾರೆ?
ಇದನ್ನು ಊಟ ಮಾಡ್ಕೊಂಬರ್ಬೇಕಾದ್ರೆ ನಾವು ಅವ್ರ ತಕ್ಕ ಕೈ ಮುಕ್ಕೊಂಡು ನಿಲ್ತಿದ್ವಿ.
ಹಾಂ ಹಾಂ
ಕೈ ಮುಕ್ಕೊಂಡು ನಿಂತಾಗ ಅವ್ರನ್ನ ಕರ ಅವ್ರು ಕರ್ಕೊಂಬರ್ರಿ ಅಂತ ಕರ್ಕೊಂಬಂದು ನಮ್ಮನ್ನು ಇದನ್ನು ನಾ ಹೇಳ್ಕೊಟ್ಟಂಗೆ ಹೇಳ್ಕೊಡ್ರಿ, ನಾ ಹೇಳ್ಕೊಟ್ಟು ಹೇಳ್ತಿದ್ದೀರಿ.
ಹಾಂ ಹಾಂ
ಊಟ ಮಾಡುವ, ಆಟ ಆಡುವ, ಆಟ ಮಾಡಿ ಊಟ ಮಾಡಿ ಮಲಗುವ, ಪಾಠ ತಪ್ಪಿ ಏಟು ತಿನ್ನುವ ಅಂತ ಹೇಳ್ಕೊಡ್ತಿದ್ವಿ.
ಹ್ಞೂ ಇವಾಗ ನಿಮ್ಗೆ ಏನು ಅನಿಸ್ತಿದೆ ಗುರುಗಳಿಲ್ಲ ಇವತ್ತು?
ತುಂಬ ಭಾಳ ಬೇಜಾರಾಗ್ತದೆ ರೀ.
ಹ್ಞೂ.
ತುಂಬ ಅವ್ರಿಲ್ಲದಕ್ಕೆ ಮಠದ ಕಳಂಕಳನೇ ಇಲ್ದಂಗೆ ಆಗಿದೆ.
ಹೋದ ವರ್ಷದಿಂದ ಇದ್ದೇನೆ. ಇವಾಗ ನಮ್ಮ ದೊಡ್ಡ ಬುದ್ಧಿ ನಮ್ಮ ನಮ್ಮ ಡಾಕ್ಟರ್ ಶ್ರೀ ಶಿವಕುಮಾರ ಮಹಾಸ್ವಾಮೀಜಿಗಳು ನಾವು ಹೋದ ವರ್ಷದಿಂದ ನೋಡುತ್ತಿದ್ದೇವೆ. ಈ ವರ್ಷ ನಮಗೆ ಕಣ್ಣು ಕ ಕಣ್ಣಿಗೆ ಕಾಣಲಾರಾಗಿದ್ದಾರೆ. ಆದ್ದರಿಂದ ನಾವು ದಿವಸ ಪ್ರಾರ್ಥನೆಯಲ್ಲಿ ಭಕ್ತಿಯಲ್ಲಿ ಮತ್ತು ದೇವರಿಗೆ ಬೇಡಿಕೊಳ್ಳುತ್ತಿದ್ದೇವೆ. ಇವಾಗ ಅವರು ಇಲ್ಲಾರಂಗೆ ನಮಗೆ ದುಃಖವಾಗಿದೆ ಅಷ್ಟೆ.
ನನ್ನ ಹೆಸರು ವಿನಾಯಕ್ ಅಂತ. ನಾನು ಹೋದ ವರ್ಷದಿಂದ ಇಲ್ಲೇ ಐದನೇ ಕ್ಲಾಸ್ನಿಂದ ಇಲ್ಲೇ ಓದ್ತಿದ್ದೇನೆ. ದೊಡ್ಡ ಬುದ್ಧಿಯವ್ರು ನಾನು ನೋಡ್ತಾ ಇದ್ದೇನೆ. ನಾನು ಈಗ ದೊಡ್ಡ ಬುದ್ಧಿಯವ್ರು ಈಗ ನಾವು ದೊಡ್ಡ ಬುದ್ಧಿಯವ್ರು ನೋಡ್ತಿದ್ದು, ಈಗ ದೊಡ್ಡ ಬುದ್ಧಿಯವ್ರಿಗೆ ಕಣ್ಣು ಮುಚ್ಚಾರಲ್ಲ, ಅದಕ್ಕೆ ನಾವು ನೋಡಿ ದುಃಖ ಬರ್ತೈತಿ ಈಗ ನಮಗೆ. ಅವಾಗಿಂದ ಜ್ಞಾನದಿಂದ ಭಕ್ತಿಯಿಂದ ಪ್ರೇಯರ್ ಪ್ರಾರ್ಥನೆ ಮಾಡ್ತಿದ್ದು, ಈಗ ಈಗ ಇಲ್ಲ ಆಗ್ಯಾರ. ಅದಕ್ಕೆ ನಾನು ಒಂದು ಎರಡು ಮಾತುಗಳನ್ನು ಹೇಳಿ ಬೈ ಮುಗಿಸುತ್ತೇನೆ.
ಹೋದ ವರ್ಷದಿಂದ ಇದ್ದೇನೆ. ಇವಾಗ ನಮ್ಮ ದೊಡ್ಡ ಬುದ್ಧಿ ನಮ್ಮ ನಮ್ಮ ಡಾಕ್ಟರ್ ಶ್ರೀ ಶಿವಕುಮಾರ ಮಹಾಸ್ವಾಮೀಜಿಗಳು ನಾವು ಹೋದ ವರ್ಷದಿಂದ ನೋಡುತ್ತಿದ್ದೇವೆ. ಈ ವರ್ಷ ನಮಗೆ ಕಣ್ಣು ಕ ಕಣ್ಣಿಗೆ ಕಾಣಲಾರಾಗಿದ್ದಾರೆ. ಆದ್ದರಿಂದ ನಾವು ದಿವಸ ಪ್ರಾರ್ಥನೆಯಲ್ಲಿ ಭಕ್ತಿಯಲ್ಲಿ ಮತ್ತು ದೇವರಿಗೆ ಬೇಡಿಕೊಳ್ಳುತ್ತಿದ್ದೇವೆ. ಇವಾಗ ಅವರು ಇಲ್ಲಾರಂಗೆ ನಮಗೆ ದುಃಖವಾಗಿದೆ ಅಷ್ಟೆ.
ನನ್ನ ಹೆಸರು ವಿನಾಯಕ್ ಅಂತ. ನಾನು ಹೋದ ವರ್ಷದಿಂದ ಇಲ್ಲೇ ಐದನೇ ಕ್ಲಾಸ್ನಿಂದ ಇಲ್ಲೇ ಓದ್ತಿದ್ದೇನೆ. ದೊಡ್ಡ ಬುದ್ಧಿಯವ್ರು ನಾನು ನೋಡ್ತಾ ಇದ್ದೇನೆ. ನಾನು ಈಗ ದೊಡ್ಡ ಬುದ್ಧಿಯವ್ರು ಈಗ ನಾ ದೊಡ್ಡ ಬುದ್ಧಿಯವ್ರು ನೋಡ್ತಿದ್ದು, ಈಗ ದೊಡ್ಡ ಬುದ್ಧಿಯವ್ರಿಗೆ ಕಣ್ಣು ಮುಚ್ಚಾರಲ್ಲ, ಅದಕ್ಕೆ ನಾವು ನೋಡಿ ದುಃಖ ಬರ್ತೈತಿ ಈಗ ನಮಗೆ. ಅವಾಗಿಂದ ಜ್ಞಾನದಿಂದ ಭಕ್ತಿಯಿಂದ ಪ್ರೇಯರ್ ಪ್ರಾರ್ಥನೆ ಮಾಡ್ತಿದ್ದು, ಈಗ ಈಗ ಇಲ್ಲ ಆಗ್ಯಾರ. ಅದಕ್ಕೆ ನಾನು ಒಂದು ಎರಡು ಮಾತುಗಳನ್ನು ಹೇಳಿ ಬೈ ಮುಗಿಸುತ್ತೇನೆ.
ನಾವಿಲ್ಲೇ ಮಠದಲ್ಲಿ ಓದ್ತಿರೋದು. ನಮ್ಮ ಹೆಸರು ಚೆನ್ನಪ್ಪ ಅಂತೇಳಿ, ಇವನ ಹೆಸರು ವಿನಯ್ ಕುಮಾರ್ ಅಂತೇಳಿ.
ಹ್ಞೂ
ಇದನ್ನು ಅವರು ದಿನಾ ಬೆಳಗ್ಗೆ ಮೂರು ಗಂಟೆಗೆ ಎದ್ದು
ಲಿಂಗ ಲಿಂಗ ಪೂಜೆ ಮಾಡ್ತಿದ್ರು.
ಲಿಂಗ ಪೂಜೆ ಮಾಡೋದು, ಮೂರು ಗಂಟೆಗೆ ಜಳಕ ಮಾಡಿ ಜಲ್ದಿ ಇಲ್ಲಿ ಒಂಬತ್ತು ಗಂಟೆಗೆ ಬಂದು ದರ್ಶನ ಕೊಡೋದು,
ನಮಗೆ ದರ್ಶನ ಕೊಡ್ತಿದ್ರು.
ಹ್ಞೂ
ನಮಗೆ ದರ್ಶನ ಕೊಡೋದು. ಆಮೇಲೆ ಕಡೆಗೆ ನಾವು ಹುಷಾರಾಗಿದ್ದೇವೇನೆಲ್ಲ, ನಮಗೆ ನೀರೆಲ್ಲ ಸಪ್ಲೈ ಆಗ್ತಿದೆ ಏನೆಲ್ಲ, ಎಲ್ಲ ಚಿಕ್ಕ ಬುದ್ಧಿರ್ತಕ್ಕೆಲ್ಲ ಕೇಳೋದು ಎಲ್ಲ ಮಾಡ್ತಿದ್ರು.
ನಮಗೆಲ್ಲ ವ್ಯವಸ್ಥೆ ಇತ್ತು.
ಹ್ಞೂ
ನಾವು ನಾವು
ಹ್ಞೂ
ನಿಮಗೆಲ್ಲ ಮಾತಾಡ್ಸ್ತಿದಾರಾ?
ನಮಗೆ
ಮಾತಾಡ್ಸ್ತಿದ್ರಾ?
ನಾವು ಊರಿಗೆ ಹೋಗ್ತಿದ್ರೆ
ಮಾತಾಡ್ಸಿದ್ರೆ ನಾ
ಹೆಂಗೆ ಮಾತಾಡ್ಸಿದ್ರು ನಿಮಗೆಲ್ಲ?
ಎಲ್ಲರೂ ಊರಿಗೆ ಹೋಗ್ತಿದ್ರೆ ಅಲ್ಲಿ ಮಂಚದ ಮ್ಯಾಗ ಬಂದು ಕುಂತು ಅಳ್ತಿದ್ರು.
ಹಾಂ.
ಹಾಂ
ಚೆನ್ನಾಗಿ ಹೋಗ್ರಿ ಅವರಿಗೆ ಅಂತ ಹೇಳ್ತಿದ್ರು.
ಹ್ಞೂ.
ಚೆನ್ನಾಗಿ ಹೋರಿ, ಟ್ರೈನಾಗೆಲ್ಲ ಇದಕ್ಕೆ ಟ್ರೈನಿಗೆಲ್ಲ ನಕ್ಕಂತ ಹೋರಿ.
ಗುರುಗಳೆಲ್ಲ ನಿಮ್ಗೆ ಏನು ಹೇಳ್ಕೊಟ್ಟಿದ್ದಾರೆ?
ಇದನ್ನು ಊಟ ಮಾಡ್ಕೊಂಬರ್ಬೇಕಾದ್ರೆ ನಾವು ಅವ್ರ ತಕ್ಕ ಕೈ ಮುಕ್ಕೊಂಡು ನಿಲ್ತಿದ್ವಿ.
ಹಾಂ ಹಾಂ
ಕೈ ಮುಕ್ಕೊಂಡು ನಿಂತಾಗ ಅವ್ರನ್ನ ಕರ ಅವ್ರು ಕರ್ಕೊಂಬರ್ರಿ ಅಂತ ಕರ್ಕೊಂಬಂದು ನಮ್ಮನ್ನು ಇದನ್ನು ನಾ ಹೇಳ್ಕೊಟ್ಟಂಗೆ ಹೇಳ್ಕೊಡ್ರಿ, ನಾ ಹೇಳ್ಕೊಟ್ಟು ಹೇಳ್ತಿದ್ದೀರಿ.
ಹಾಂ ಹಾಂ
ಊಟ ಮಾಡುವ, ಆಟ ಆಡುವ, ಆಟ ಮಾಡಿ ಊಟ ಮಾಡಿ ಮಲಗುವ, ಪಾಠ ತಪ್ಪಿ ಏಟು ತಿನ್ನುವ ಅಂತ ಹೇಳ್ಕೊಡ್ತಿದ್ವಿ.
ಹ್ಞೂ. ಇವಾಗ ನಿಮ್ಗೆ ಏನು ಅನಿಸ್ತಿದೆ ಗುರುಗಳಿಲ್ಲ ಇವತ್ತು?
ಕಳ್ಕೊಂಡಿದ್ದಕ್ಕೆ ಭಾಳ ಬೇಜಾರು ಬೇಜಾರು.
ತುಂಬ ಭಾಳ ಬೇಜಾರಾಗ್ತಿದೆ ರೀ.
ಹ್ಞೂ.
ತುಂಬ ಅವ್ರಿಲ್ಲದಕ್ಕೆ ಮಠದ ಕಳಂಕಳನೇ ಇಲ್ದಂಗೆ ಆಗಿದೆ.
ಹೋದ ವರ್ಷದಿಂದ ಇದ್ದೇನೆ. ಇವಾಗ ನಮ್ಮ ದೊಡ್ಡ ಬುದ್ಧಿ ನಮ್ಮ ನಮ್ಮ ಡಾಕ್ಟರ್ ಶ್ರೀ ಶಿವಕುಮಾರ ಮಹಾಸ್ವಾಮೀಜಿಗಳು ನಾವು ಹೋದ ವರ್ಷದಿಂದ ನೋಡುತ್ತಿದ್ದೇವೆ. ಈ ವರ್ಷ ನಮಗೆ ಕಣ್ಣು ಕ ಕಣ್ಣಿಗೆ ಕಾಣಲಾರಾಗಿದ್ದಾರೆ. ಆದ್ದರಿಂದ ನಾವು ದಿವಸ ಪ್ರಾರ್ಥನೆಯಲ್ಲಿ ಭಕ್ತಿಯಲ್ಲಿ ಮತ್ತು ದೇವರಿಗೆ ಬೇಡಿಕೊಳ್ಳುತ್ತಿದ್ದೇವೆ. ಇವಾಗ ಅವರು ಇಲ್ಲಾರಂಗೆ ನಮಗೆ ದುಃಖವಾಗಿದೆ ಅಷ್ಟೆ.
ನನ್ನ ಹೆಸರು ವಿನಾಯಕ್ ಅಂತ. ನಾನು ಹೋದ ವರ್ಷದಿಂದ ಇಲ್ಲೇ ಐದನೇ ಕ್ಲಾಸ್ನಿಂದ ಇಲ್ಲೇ ಓದ್ತಿದ್ದೇನೆ. ದೊಡ್ಡ ಬುದ್ಧಿಯವ್ರು ನಾನು ನೋಡ್ತಾ ಇದ್ದೇನೆ. ನಾನು ಈಗ ದೊಡ್ಡ ಬುದ್ಧಿಯವ್ರು ಈಗ ನಾ ದೊಡ್ಡ ಬುದ್ಧಿಯವ್ರು ನೋಡ್ತಿದ್ದು, ಈಗ ದೊಡ್ಡ ಬುದ್ಧಿಯವ್ರಿಗೆ ಕಣ್ಣು ಮುಚ್ಚಾರಲ್ಲ, ಅದಕ್ಕೆ ನಾವು ನೋಡಿ ದುಃಖ ಬರ್ತೈತಿ ಈಗ ನಮಗೆ. ಅವಾಗಿಂದ ಜ್ಞಾನದಿಂದ ಭಕ್ತಿಯಿಂದ ಪ್ರೇಯರ್ ಪ್ರಾರ್ಥನೆ ಮಾಡ್ತಿದ್ದು, ಈಗ ಈಗ ಇಲ್ಲ ಆಗ್ಯಾರ. ಅದಕ್ಕೆ ನಾನು ಒಂದು ಎರಡು ಮಾತುಗಳನ್ನು ಹೇಳಿ ಬೈ ಮುಗಿಸುತ್ತೇನೆ.